ಎಲ್ಲರಿಗೂ ನಮಸ್ಕಾರ. Jyothi Raghavendra ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ ತರಕಾರಿ ತಗೊಂಬರಕ್ಕೂ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಕದಬಳ್ಳಿಗೆ ಹೋಗಿ ಕದಬಳ್ಳಿಲಿ ಬೆಂಗಳೂರು ಬಸ್ ಹತ್ತಿದೆ. ಅಲ್ಲಿ ಈ ಸೀಟಲ್ಲಿ ತಾತ ಅಜ್ಜಿ ಇದ್ದರು. ನಾನು ಅಲ್ಲಿ ಕುತ್ಕೊಂಡೆ. ಈ ತಾತ ಎಷ್ಟು ದಿವಸದಿಂದ ನಿದ್ಗೆಟ್ಟಿತ್ತೋ ಏನೋ ಗೊತ್ತಿಲ್ಲ, ರೈ ರೈ ಅಂತ ಸುತ್ತೋದು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ತಾತ ಅಜ್ಜಂತೂ ಕತ್ತು ಬಗ್ಸ್ಕೊಂಡು ಕತ್ತಲೆ ಎತ್ತಲಿಲ್ಲ, ಅಷ್ಟಿಷ್ಟು ನಿದ್ದೆ ಮಾಡಿತಾ ಇತ್ತು ಅಜ್ಜಿ. ಈ ತಾತ ಆ ಕಡೆಯಿಂದ ಈ ಕಡೆಗೆ ರೌಂಡ್ಗಳು ಹೊಡಿತಾ ಇತ್ತು. ಅದಕ್ಕೆ ನಾನು ಆ ತಾತನ ಊಟಕ್ಕೆ ಬಿಟ್ರಲ್ಲ, ಅಲ್ಲಿ ಎಬ್ಬರಿಸ್ಬಿಟ್ಟು ಹತ್ಲ ಕೂರಿಸಿ.
ನಾವು ಮಕ್ಳ ಮನೆಗೆ ಹೋಗ್ತೀವಿ. ಇಲ್ಲೇ ಮಕ್ಳಿದ್ದಾರೆ ಮಕ್ಳಿಲ್ಲಿ ಮಕ್ಳ ಮನೆಗೆ ಹೋಗ್ತೀವಿ.
ಬಸ್ಸಲ್ಲಿ ತುಂಬ ರಶ್ ಇತ್ತು ಫ್ರೆಂಡ್. ಈ ಹುಡುಗಿ ನಿಂತಿತ್ತು. ನನಗೆ ಯಾಕೋ ಹೊಟ್ಟೆರ್ದು ಹುಡುಗಿನ ನನ್ನ ಜಾಗದಲ್ಲೇ ಕೂರಿಸ್ಕೊಂಡೆ. ಬಂದು ವಿಡಿಯೋ ಫ್ಯಾಕ್ಟ್ರಿ ಇಳಿದೆ. ನಾನು ಬಂದಿರೋ ಬಸ್ ಆ ಲಾರಿ ಮುಂದೆ ಐತೆ ನೋಡಿ ಫ್ರೆಂಡ್, ಅದೇ ನಾನು ಬಂದಿದ್ದು. ಊರ ಕಡೆ ಹಿಂಗೆಲ್ಲ ಆಂಬುಲೆನ್ಸ್ ಸೌಂಡ್ ಕೊಟ್ಟರೆ ಯಾರಿಗೇನಾದ್ರು ಗಾಬರಿ ಬೀಳ್ತಾರೆ. ಇಲ್ಲಿ ಕಾಮನ್.
ಬೆಂಗಳೂರಲ್ಲಿ ನನ್ನ ಫ್ರೆಂಡ್ಸ್ ಬರ್ತಾವ್ರೆ. ಅಂತೂ ಇಂತೂ ಬೆಂಗಳೂರಿಗೆ ಬಂದಾಯಿತು. ಮನೆ ಸೇರ್ಕೊಬೇಕು ಇವಾಗ. ವಿಡಿಯೋ ಸ್ಟಾಪಲ್ಲಿ ಬಂದು ಇಳ್ದಿದ್ದೀನಿ. ಮನೆಗೆ ಹೋಗ್ಬೇಕು. ನಮ್ಮ ತಂಗಿಯರ ಯಜಮಾನ್ರು ಬಂದು ಪಿಕ್ ಮಾಡ್ತಾರಂತೆ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಬಾಯ್ ಫ್ರೆಂಡ್, ಮನೆಗೆ ಹೋದಾಗ ಸಿಗೋಣ.
Metro station apartment.
Hi friends, ನೋಡಿ ಸ್ಕೂಲಿಂದ ಇವಾಗ ಬಂದಿದ್ದೀವಿ. ಹಾಯ್ ಹಾಯ್. 4 ಗಂಟೆಗೆ.
ಹೆಂಗೋ ಲೀಕ್ ಆಗ್ಬಿಟ್ಟೈತೆ ವಿಷಯ ಫ್ರೆಂಡ್ ನನ್ನ ಮಕ್ಕಳಿಗೆ.
ಯಾರು ಹೇಳಿದ್ದು? ಯಾರು ಹೇಳಿದ್ದು? ನಿಮ್ಮ ಅಪ್ಪ ಹೇಳಿದ್ದು.
ಈಗ ನಾನು ಚಾಕ್ಲೇಟ್ ತರ್ತಿದ್ದೆ
ಮ್ಯಾಥ್ಸ್ ಎಷ್ಟು ಈಸಿ ಇತ್ತು ಅಂದ್ರೆ ಸಖತ್ ಈಸಿ ಇತ್ತು.
ನೋಡಿ ಫ್ರೆಂಡ್ಸ್, ನನ್ನ ಮಗ ಪೇಂಟಿಂಗ್ ಮಾಡೋನೆ, ಸೂಪರ್ ಪೇಂಟಿಂಗ್. ಈಗ ಏನು ಮಾಡ್ತಿದ್ದೀವಿ ಸಾಯಂಕಾಲಕ್ಕೆ, ರಾತ್ರಿಗೆ ಊಟ ಆಮೇಲೆ?
ಬೋಂಡ ಮಾಡೋಣ.
ಅಯ್ಯೋ, ಬೋಂಡ ತಿಂದು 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 ಬೇಜಾರೈತೆ. ಏನಾರ ಮಾಡು, ಮುದ್ದೆ ಮಾಡು.
ಮುದ್ದೆ ಮಾಡ್ತೀನಿ.
ಸಾಕು, ಮುದ್ದೆ ಅನ್ನ ಸಾಂಬಾರು.
ನೋಡ ಪಾಪ ಒಯ್ಯಿಂದ ಬೋಂಡ ಬೇಸಿಗೆ.
ಬೆಳಗ್ಗೆಗೆ ತಿಂಡಿ ಏನು ಮಾಡ್ತೀಯ? ಬೆಳಗ್ಗೆ ನಾನು 9 ಗಂಟೆಗೆ ತಿಂಡಿ ತಿಂದು ಹೋಯ್ತೀನಿ ಊರಿಗೆ.
9 ಗಂಟೆಗೆ?
ಹ್ಞೂ, ನೀನು.
ಅಪಾಯಿಂಟ್ಮೆಂಟ್ ಇಟ್ಕೊಂಡಿದ್ದೆ, ಕೆಲಸ ಏನಾರ?
ಹ್ಞೂ, ಕೆಲಸವೇ, ತೊಳು ಬಿಡಿಸ್ಬೇಕು, ತೊಳ್ಳವೆ. ಆಮೇಲೆ ಮೆಣ್ಸಿನ ಗಿಡ ಕುಕ್ಕಬೇಕು ಒಂದ್ಸಲಿ. ಆ ಮೆಣ್ಸಿನ ಗಿಡವೇ ತೊಳು ಬಡಿಬೇಕು. ಕೆಲಸ ಕಣವ ಊರಲ್ಲಿ. ಹ್ಞೂ ಹ್ಞೂ ಎಕ್ಸಾಮು ಅಂತೀಯಲ್ಲ, ಚೆನ್ನಾಗಿ ಇವಾಗ ಏನಾರ 90 ಮೇಲೆ ತೆಗಿಲಿಲ್ಲ ಅಂದ್ರೆ ಚೆನ್ನಾಗಿ ಬಿಡ್ತೀನಿ ಬತ್ತಾಸ. 90 ಮೇಲೆ ತೆಗಿಬೇಕು. ನಿಮ್ಮಪ್ಪ ಕಷ್ಟಪಟ್ಟು ಓದಿಸ್ತಾ ಇರೋದು ಯಾಕೆ ನಿನ್ನ? 90 ಮೇಲೆ ಎಕ್ಸಾಮಲ್ಲಿ ಮಾರ್ಕ್ಸ್ ತೆಗಿಬೇಕು. ಏನೋ ಟೆಸ್ಟ್.
ಲಾಸ್ಟ್, ನಾಳೆಗೆ ಲಾಸ್ಟ್.
ನಾಳೆಗೆ ಲಾಸ್ಟಾ? ನಾನು ಬಂದಾಗಿಂದ ನೋಡ್ತೀನಿ, ಸರಿಯಾಗಿ ಓದ್ತಲೇ ಇಲ್ಲ ನೀನು. ಓದ್ಕೋ.
ಯಾಕೋ ಕೇಳ್ದಿರ ಬಾ, ಓದ್ಕೋ ನೀನು. ನೀವು ಕೇಳತ್ತಾಗಿ.
ಹೆಂಗ್ ಜಗಳ ಆಡ್ತಾರೆ.
ಕೇಳ್ದೀಪು ಕ್ವಶನ್ ಆನ್ಸರ್ ಅಂತವಳಿಗೆ.
ಹಂಗೆ ಹಂಗೆ. ಏ ಕೇಳ ಒಂಚೂರ. ದೀಪ ಇಲ್ಲ.
ಏ ಹೋಗ,
ಒಂಚೂರು ಓದ್ಕೊಂಡು ಒಂದ್ ನಿಮಿಷ.
ಭಾರತದಲ್ಲಿ ಮಕ್ಕಳ
ಬಾರಲ್ಲಿ, ನಾನು ಕೇಳ್ತೀನಿ, ಕೊಡೆ.
Oriented. It helps us to draw.
ನನ್ನ ತಂಗಿ ಮಗಳಿಗೆ ನಾಳೆ ಟೆಸ್ಟ್ ಐತಂತೆ. ನನ್ನನ್ನು ಕೇಳು ಕೇಳು ಅಂತಾಳೆ.
Pictures and
ನನಗೆ ಸ್ವಲ್ಪ ಸ್ವಲ್ಪ ಬರುತ್ತೆ ಅಷ್ಟೇ English.
design.
ಹ್ಞೂ, ಹೇಳವ್ವ.
Logo stands for languages. It has languages. ಏನು? Logo stands for languages of graphics oriented. It helps us to draw
ಕಡಲೆ ಹಿಟ್ಟು.
pictures and designs.
ಕರೆಕ್ಟಾ ಫ್ರೆಂಡ್ಸ್? ನೋಡಿ, ಇಲ್ಲೇ ಆನ್ಸರ್ ಐತೆ. ಕರೆಕ್ಟಾಗಿ ಹೇಳಿಲ್ಲ, ನನಗೆ ಇಂಗ್ಲೀಷ್ ಬರಲ್ಲ. Second one, what is
Basic.
What is basic?
Basic is a high level languages that helps to interact with a computer.
What is steps to start logo?
Click on start button, click on all programs, click on Microsoft logo.
ಯಾವ ಗಂಟೆ?
ನೋಡಿ friends, Shriram Public School Shri Lakkappa Education Trust Best Student Award 2025-26ನೇ ಸಾಲಿನ ಅವಾರ್ಡ್ ಗೋಸ್ ಟು ಕನಕಶ್ರೀ. ಇವಳಿಗೆ ನಾನು ಹೇಳ್ಕೊಡ್ತೀನಿ ಇಂಗ್ಲೀಷ್ ಅಂದರೆ ನಾನು ಬೆಸ್ಟ್ ಸ್ಟೂಡೆಂಟ್ಗೆ ಹೇಳ್ಕೊಡ್ತೀನಿ ಅಂದರೆ ನಾನು ಇಂಗ್ಲೀಷ್ ಬೆಸ್ಟ್ ಇದಾನ.
ತಗೋ, ಒಂದ್ can ನೀರ್ ತಗೊಂಡು ತಗ. ಓಯ್,
ನೋಡಿ ಫ್ರೆಂಡ್, ಇಷ್ಟೊಂಥರ ಪ್ರೈಸ್ ಬಂದದೆ.
ಒಂದ್ ಕ್ಯಾನ್ ನೀರ್ ತಗೊಂಡು ಹಾ.
ನೋಡಿ, ಅವಳಿಗೆ ಇವತ್ತ ಟೆಸ್ಟು ನಾನು ಹೇಳ್ಕೊಡ್ತಾ ಇದ್ದೀನಿ.
ಹೋಗು ಇವಂಟಿ ಅಂಗಡಿ.
ಯುಟಿದು UT books, ಆ ಬುಕ್ಸ್ ಇಲ್ಲ ಮ್ಯಾಮ್, ಬರೀ ಪೇಪರಲ್ಲಿ ಬರೆಸ್ತಾರೆ.
ಇದ್ಯಾವ ಸಬ್ಜೆಕ್ಟು?
ಕಂಪ್ಯೂಟರ್.
ಇದಾ ಇದು?
ಅದು ಎಲ್ಲ ಇಲ್ಲಿ ಇಲ್ಲಿ ಪೇಸ್ಟ್ ಇರೋವೆಲ್ಲ. ಇನ್ನ ಇರಬೇಕು ಅನ್ಸುತ್ತೆ, ಅಷ್ಟೇ ಅನ್ಸುತ್ತೆ.
ಗುರು, ಸಕ್ಕರೆ ಸಕ್ಕರೆ ಅಲ್ಲ, ಸೀನು ಅಲ್ಲ.
ಏನು ಮಾಡಿ?
ಯಾರಾದ್ರೂ ಪೇಷಂಟಿಗೆ ಕೊಡ್ಬೇಕು ನಿಂಬೆಹಣ್ಣು ಜ್ಯೂಸು.
ಏನು? ನಿಂಬೆಹಣ್ಣು ಜ್ಯೂಸು.
ನಾನ್ ಫಸ್ಟ್ ಟೈಮ್ ಮಾಡಿರೋದು,
ಜ್ಯೂಸ್ ಇದ್ದಂಗಿಲ್ಲ, ನಿಂಬೆಹಣ್ಣ ಹಿಂಡು ಕೊಟ್ಟೋಳೆ ನೀರ್ಗೆ.
ಹಾಂ,
ಫಸ್ಟ್ ಟೈಮ್ ಮಾಡಿರೋದು. ಇಲ್ಲಾಂದ್ರೆ ನಾನೇ ಮಾಡ್ತಿದ್ದೆ. ಅದು ನಾನು ಮೂರನೇ ಕ್ಲಾಸ್ ಇನ್ನ, ಅದಕ್ಕೆ.
ಅಯ್ಯೋ,
ಎಷ್ಟು ಗ್ಲಾಸ್ ಮಾಡಿದ್ದೇವ?
ಆ.
ಇಲ್ಲಿ ನೋಡಿಲಿ, ಓದನ ಅಂತ
ಎಷ್ಟು ಗ್ಲಾಸ್ ಮಾಡಿದ್ದೆ?
ಇನ್ನ ಜಾಸ್ತಿ ಮಿಕ್ಕೈತೆ.
ನಾಳೆಗೆ ಎಕ್ಸಾಮ್ ಅಂತ.
ಒಂದು ಐದು ಗ್ಲಾಸ್.
ಲೆಮನ್ ಜ್ಯೂಸ್ ಹೆಂಗೆ ಮಾಡಿದೆ? ಲೆಮನ್ ಜ್ಯೂಸ್ ಹೆಂಗೆ ಮಾಡ್ದೆವ?
ಒಂದು ಲೆಮನ್ ತಂದ್ಬಿಟ್ಟು ಹಿಂಡೆ, ಹಿಂಡ್ದೆ, ಹಿಂಡ್ಬಿಟ್ಟು.
ಹ್ಞೂ, ಎಷ್ಟು ಲೆಮನ್ ತಗೊಂಡಿದ್ದೆ?
ಎಳ್ಳೆ.
ಎರಡು ಲೆಮನ್ನ. ಆಮೇಲೆ ಏನಾಯ್ತೆ?
ಒಳ್ಳೆ ಲೆಮನ್ ಜ್ಯೂಸ್ ರೆಸಿಪಿ ಬಿಟ್ಟಾಕಿಲ್ಲಿ. ನಾನು ಓದನ ಅಂತ ಬಂದ್ರೆ ನೋಡಿಲಿ, ತಲೆನೋವೇ ಬಂದೈತಿ ಜ್ಯೂಸ್ ಕುಡ್ದಿ.
ಏನು ಮಾಡಿದ್ದೇವೆ ಹೇಳವ ಲೆಮನ್ ಜ್ಯೂಸು? ಹ್ಞೂ,
ಸುಮ್ ಕುಡಿತಿದ್ಯಾ ಕುಡಿ, ಇಲ್ಲಾಂದ್ರೆ ಬಿಡು.
ಓದಕ್ ಕುತ್ಕೊಂಡಿದ್ದೀನಿ. ನಾಳೆ ಎಕ್ಸಾಮು. ನಾಳೆ ಎಕ್ಸಾಮ್ ಬರೀತೀನೋ ಇಲ್ಲ ಎಕ್ಸಾಮ್ಗೆ ಹೋಗೋದು ಗೊತ್ತಿಲ್ಲ.
ಹೆಂಗ್ ಮಾಡ್ದವ ಲೆಮನ್ ಜ್ಯೂಸ? ಎರಡು ನಿಂಬೆಹಣ್ಣು.
ಆಮೇಲೆ ನಿಂಬೆಹಣ್ಣು ತಂದ್ಬಿಟ್ಟು ಕುಯ್ದ್ಬಿಟ್ಟು ಹಿಂಡ್ದೆ. ಹಿಂಡಾದ್ಮೇಲೆ ಸೋಸಿ.
ತೋರಿಸಿ, ಹೆಂಗ್ ಮಾಡಿದ್ಯಾ ಲೆಮನ್ ಜ್ಯೂಸ?
ಬೀಜ ಎಲ್ಲ ತೆಗ್ದೆ. ಬೀಜ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಒಂದು 5-6 ಸ್ಪೂನ್, 6 ಗ್ಲಾಸ್ ನೀರು ಹಾಕಿದೆ. ಆದ್ಮೇಲೆ ಒಂದು 5-6 ಸ್ಪೂನ್ ಸಕ್ಕರೆ ಹಾಕಿದೆ. ಇನ್ನ ಸಕ್ಕರೆ ಹಾಕ್ಬೇಕಾಯ್ತು. ಮತ್ತೆ ಏಲಕ್ಕಿ ಕುಟ್ಟಿ ಏಲಕ್ಕಿ ಹಾಕ್ದೆ.
Very good.
ದೊಡ್ಕರ್ಲಿ ಕೋ कुत्ता बौ बौ, कौवा काव काव, बिल्ली म्याव म्याव, मुर्गा कुकड़ूकू, चिड़िया चिंची, कबूतर गुटरगु, कोयल कुहू, बकरी बकरी, फूल कांटा, पूरब पश्चिम, सुबह शाम, सोना जागना, हिलना. ನಿನ್ ಮಗ ಹಿಂಗಂತಾನೆ. ಈಗ ನೋಡು, ಮುಟ್ತಾರೆ, ಹಿಂಗಂತಾನೆ ನೋಡಿ.
ಅರ್ಲಿ ಮಾರ್ನಿಂಗ್ ಜಗಳ.
ಮತ್ತ್ ಹಿಂಗಂತಿದೆ, ನನ್ ಶಕ್ತಿನೇ ಇಲ್ಲ. ಹಿಂಗ್ ತರ್ತೀಯ, ಹಿಂಗ್ ಶಕ್ತಿನೇ ಇಲ್ಲ. ಹಿಂಗ್ ಹಿಂಗ್.
ಬೆಂಡೆಕಾಯಿ 30, ಬಟಾಣಿ 1.5 50.
ಬೆಳಗ್ಗೆ ಎದ್ದು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ನಮ್ಮ ತಂಗಿ ಯಜಮಾನ್ರು ನನ್ನನ್ನು ಬಸ್ ಹತ್ಸಕ್ಕೆ ಬಂದರು. ತರಕಾರಿಗಳಿದ್ವಲ್ಲ, ನಾನು ಹೋಗಿದ್ದೆ ತರಕಾರಿ ತಗೊಂಬರೋಕ್ಕೆ. ತರಕಾರಿಗಳನ್ನೆಲ್ಲ ಬಸ್ಸೊಳಕ್ಕಿಟ್ಟು. ಈ ವಿಡಿಯೋನ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗೋಣ. ಬಾಯ್ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.